Hello everyone.
Good morning.
ಹೇಗೆ?
Yeah, go ahead.
No,
ಹೇಗಿದ್ರಿ ಎಲ್ಲರೂ?
ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದೆ ಅಂತ ಅನ್ಕೊಳ್ತೀವಿ.
ಅನ್ಕೊಳ್ತೀವಿ. ಹೌದು, ನಾವು ಸದ್ಯಕ್ಕೆ ಏರ್ಪೋರ್ಟಲ್ಲಿ ಇದ್ದೀವಿ. ಎಲ್ಲಿ ಹೋಗ್ತಾ ಇದೀವಿ ಅಂದರೆ ವೆಕೇಶನ್ ಟೈಮ್, ಸಮ್ಮರ್ ಅಲ್ವಾ, so summer time, so vacation ಒಂದು Canada ಒಳಗಡೆನೆ ಕ್ಯಾಲ್ಗರಿಗೆ ಹೋಗ್ತಾ ಇದ್ವಿ. Alberta ಅಂತ ಒಂದು ಪ್ರೊವಿನ್ಸಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ banff, ಜಾಸ್ಪರ್ ಅಂತ ಒಳ್ಳೊಳ್ಳೆ ಪ್ಲೇಸ್ ಇದೆ. ಸೊ ನೋಡ್ಕೊಂಡ್ ಬರೋಣ ಅಂತ ನಾವು ಎಲ್ಲ ಫ್ರೆಂಡ್ಸ್ ಜೊತೆ ಹೊರಟಿದ್ದೀವಿ. ಸೊ ನಿಮ್ಮ ಜೊತೆನೂ ಶೇರ್ ಮಾಡ್ತೀವಿ, ಆ ಪ್ಲೇಸ್ ಎಲ್ಲ ಹೇಗಿದೆ ಅಂತ ತೋರಿಸ್ತೀವಿ. ಸೊ ನಾವಿವಾಗ toronto Pearson ಏರ್ಪೋರ್ಟಿಂದ ಹೊರಡ್ತಾ ಇರೋದು 8 ಗಂಟೆಗೆ. ಸೊ ಇವಾಗ ಇನ್ನೇನು 7:45 ಆಗಿದೆ, ಇನ್ನು ಆಲ್ರೆಡಿ ಕೂತಿದ್ದೀವಿ, ಇನ್ನೊಂದು 15 ಮಿನಿಟ್ಸಲ್ಲಿ ಹೊರಡ್ತೀವಿ. ಬಟ್ ನಾವು ರೀಚ್ 4 ಅವರ್ ಫ್ಲೈಟ್ ಇದೆ toronto ಇಂದ ಕ್ಯಾಲ್ಗರಿ ಆಲ್ಬರ್ಟಾಗೆ 4 ಅವರ್ ಫ್ಲೈಟ್ ಇದೆ. ಬಟ್ ನಾವು ರೀಚ್ ಆಗೋದು ಎಷ್ಟೊತ್ತಿಗೆ?
10 o'clock.
ಅದು ಹೆಂಗೆ?
There's different time zones.
ಇವಾಗ toronto ಲಿ ಇವಾಗ 8 ಗಂಟೆ ಅಂದರೆ ಕ್ಯಾಲ್ಗರಿಲಿ ಇವಾಗ ಒಂದು ಎಷ್ಟು, ಇವಾಗ ಬರೀ ಇವಾಗಿನ 6 ಗಂಟೆ ಅಷ್ಟೇ. ಸೊ 2 ಅವರ್ ಟೈಮ್ ಡಿಫ್ರೆನ್ಸ್ ಇದೆ. Canada ಲಿ ಒಂದು ಆಲ್ಮೋಸ್ಟ್ 10 ಟೈಮ್ ಝೋನ್ಸ್ ಇದೆ. ಸೊ ಹಾಗಾಗಿ ಇವಾಗ ನಾವು 8 ಗಂಟೆಗೆ ಇಲ್ಲಿಂದ ಹೊರಟ್ರು ಕ್ಯಾಲ್ಗರಿ ರೀಚ್ ಆಗಬೇಕಾದ್ರೆ 10 ಗಂಟೆ ಆಗಿರುತ್ತೆ. ಕ್ಯಾಲ್ಗರಿಯಲ್ಲಿ ಲ್ಯಾಂಡ್ ಆಗಿ ನಾವಲ್ಲೇ ಏರ್ಪೋರ್ಟಲ್ಲಿ ಒಂದು ಕಾರ್ ರೆಂಟ್ ಮಾಡಿಕೊಂಡು ಫಸ್ಟ್ ಹೊರಟಿದ್ದು banff ಕಡೆಗೆ. ಈ ಒಂದು ರೂಟ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಈ ಪೋಸ್ಟ್ ಕಾರ್ಡಲ್ಲೆಲ್ಲ ನಾವು ಕೆಲವೊಂದು ಫೋಟೋಸ್ ನೋಡ್ತೀವಿ, ಅದೇ ಥರ ಸಿನೀಕ್ ರೂಟ್ ಸಿಗುತ್ತೆ ನೋಡೋಕ್ಕೆ. ಈ ಎಸ್ಪೆಷಲಿ Alberta ಅಂತ ಹೇಳಿದ್ರೆ ಇದು ಈ ಥರ ರಾಕಿ ಮೌಂಟೇನ್ಸ್ಗೆ ತುಂಬಾ ಫೇಮಸ್. ಸೊ ನೀವು ಎಲ್ಲೇ ನೋಡಿದ್ರೂ ಈ ಥರ ದೊಡ್ಡ ದೊಡ್ಡ ಮೌಂಟೇನ್ಗಳು ನಿಮಗೆ ನೋಡೋಕ್ಕೆ ಸಿಗುತ್ತೆ. ನಾವಂತೂ ಈ ಜರ್ನಿನ ತುಂಬಾ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ನಾವು ಫಸ್ಟ್ ಹೋಗಿದ್ದು lake louise ಅಂತ. ಸೊ ನಾವು ಇಲ್ಲಿ ಇವಾಗ ಬ್ಯಾನ್ಫಲ್ ಆಗಿರ್ಬೋದು ಆರ್ ಜಾಸ್ಪರಲ್ಲಿ ಆಗಿರ್ಬೋದು, ಎಲ್ಲೇ ಹೋಗ್ಬೇಕಂದ್ರೂ ಫಸ್ಟಿಗೆ ಎಲ್ಲ ಬುಕ್ಕಿಂಗ್ ಮಾಡ್ಕೊಂಡು ಹೋಗಬೇಕಾಗತ್ತೆ, ಇಲ್ಲಾಂದರೆ ಸ್ಲಾಟ್ಗಳು ಸಿಗೋದೇ ಇಲ್ಲ. ಆ್ಯಂಡ್ ಫಸ್ಟ್ ನಾವು ಹೋಗಿದ್ದು ಲೇಕ್ ಲೂಯಿಸ್ಗೆ. ಅಲ್ಲಿ ಹೋಗಿ ವಿಸಿಟರ್ ಸೆಂಟರಲ್ಲಿ ನಮ್ಮ ಕಾರನ್ನು ಪಾರ್ಕ್ ಮಾಡಿ ಅಲ್ಲಿಂದ ಅವರದೇ ಬಸ್ಸಲ್ಲಿ ಅವರೇ ಕರ್ಕೊಂಡು ಹೋಗ್ತಾರೆ lake louise ಆ್ಯಂಡ್ ಅದಾದಮೇಲೆ ಲೇಕ್ ಮೊರೇನ್ಗೆ.
ಎಲ್ಲಾ ಫೋಟೋ ತಕ್ಕೊಂತ ಇದಾರೆ, ಎಲ್ಲಾ ಫೋಟೋ ತಕ್ಕೊಂತ ಇದಾರೆ. ರೇಂಜ್ ಎಲ್ಲಿದ್ದೀವಿ? ರೇಂಜ್ Calgary ಅಲ್ಲ, ನಾವು banff ಅಲ್ಲಿ ಇದೀವಿ ಇವಾಗ.
Calgary.
Lake louise ಅಲ್ಲಿ ಇದೀವಿ. The beautiful blue water, blue ಅಲ್ಲ, ಇದು ಟೀಲ್ ಬ್ಲೂ ಅಂತ ಹೇಳ್ಬೋದು. ಸೊ ತುಂಬಾ ಚೆನ್ನಾಗಿದೆ. ಬ್ಯಾಕ್ ಗ್ರೌಂಡ್ ಅಲ್ಲಿ ಆ ರಾಕಿ ಮೌಂಟೇನ್ಸ್ ವಿತ್ ಸ್ನೋ ತುಂಬಾ ಚೆನ್ನಾಗಿದೆ.
ಹಾ, ಚೆನ್ನಾಗಿದೆ.
ಅಷ್ಟೇ ಜನ ಇದ್ದಾರೆ ಇವಾಗ. ಫೋಟೋ ಸೆಷನ್ ಎಲ್ಲ ಆಯ್ತು ನಮ್ದು ಇವಾಗ. ಲೇಕ್ ಹೇಗಿದೆ? ಹೇಗಿದೆ lake louise?
ಚಂದ ಇದೆ, ಬ್ಲೂ ವಾಟರ್ ಇದೆ, ಟೀಲ್ ವಾಟರ್.
ಯಾ, ಆಮೇಲೆ
ಆಮೇಲೆ ಮೌಂಟೇನ್ಸ್ ಎಲ್ಲ ಚಂದ ಇದೆ, ಸ್ನೋಯಿ ಮೌಂಟೇನ್.
ಯಾ, ಬ್ಯಾಕ್ ಗ್ರೌಂಡ್ ಅಲ್ಲಿ ಮೌಂಟೇನ್, ದೊಡ್ಡ ದೊಡ್ಡ ರಾಕಿ ಮೌಂಟೇನ್ ಜೊತೆ ಸ್ನೋ ಪ್ಲಸ್ ಬ್ಲೂ ವಾಟರ್ ಚಂದ ಕಾಣತ್ತಲ್ಲ.
ಯಾ, ಚಂದ ಕಾಣ್ತದೆ.
ಯಾ, it's good. And ಇದೆಲ್ಲ ನಮ್ದೊಂದು ಗ್ರೂಪ್ ಇವಾಗ, ಇಲ್ಲಿರೋರೆಲ್ಲ ಎಲ್ಲ ಕನ್ನಡದವರೇ. Say hi Pooja, say hi. Hi Kavya, hi hi. ಇಲ್ಲಿ ಹಾಯ್. ನಾವು ಎಂಜಾಯ್ ಮಾಡಿದ್ವಿ ಯಾವ್ದನ್ನ?
Lake Louise.
Lake Louise ಆಯ್ತು. ಇವಾಗ ನೆಕ್ಸ್ಟ್ ನಾವು ಹೋಗೋದು ಲೇಕ್ ಮೊರೇನ್ ಅಂತ. ಅದೂ ಇಷ್ಟೇ ಚೆನ್ನಾಗಿದೆ ಅನ್ಸುತ್ತೆ. ಆಬ್ವಿಯಸ್ಲಿ ನಾವು ಫೋಟೋ ನೋಡಿದ್ವಿ, ಇದೇ ಥರ ಇದೆ ಅದೂ. ಈ ಒಂದು ಕಲರ್ ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋಕ್ಕೆ. ಪ್ಲಸ್ ಆ ರಾಕಿ ಮೌಂಟೇನ್ ಸೈಡಲ್ಲಿ ಆ್ಯಂಡ್ ಅಲ್ಲಿ ಅದ್ರ ಮೇಲೆ ಒಂದು ಸ್ವಲ್ಪ ಸ್ನೋ ಬಿದ್ದಿರೋದು ಒಂಥರ ಐಸಿಂಗ್ ಆನ್ the cake ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ನೋಡೋಕ್ಕೆ. ಈ Alberta ಏನಿದೆ ಈ ಪ್ರಾವಿನ್ಸೇ ಅಷ್ಟು ಚೆನ್ನಾಗಿದೆ ನೋಡೋಕ್ಕೆ. ಎಸ್ಪೆಷಲಿ ಈ ಒಂದು ಪ್ರಾವಿನ್ಸ್ ಏನಿದೆ ಫುಲ್ ಮೌಂಟೇನ್ಸ್. ಇನ್ನು 4-5 ದಿನ ನಾವು ಇಲ್ಲೇ ಇದ್ದೀವಿ. ಸೊ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ತೀವಿ, ಇನ್ನೂ ಎಲ್ಲೆಲ್ಲಿ ಹೋಗ್ತೀವಿ, ಯಾವೆಲ್ಲ ಅಟ್ರಾಕ್ಷನ್, ಟೂರಿಸ್ಟ್ ಅಟ್ರಾಕ್ಷನ್ ನೋಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀವಿ.
ಹಾ,
ಸೊ ಇವಾಗ ಎಲ್ಲಿದೆ reyansh?
Lake Moraine. Moraine.
Moraine ಲೇಕಲ್ಲಿ ಇದ್ದೀವಿ. Lake louise ನೋಡ್ಬಿಟ್ಟು ಇವಾಗ ಲೇಕ್ ಮೊರೇನ್ಗೆ ಬಂದಿದ್ದೀವಿ.
ಸೊ ನಾವು ಅವಾಗ ಹೋಗಿದ್ದು lake louise, ಇದು ಲೇಕ್ ಮೊರೇನ್ ಅಂತ ಇನ್ನೊಂದು. ಅಲ್ಲಿಂದ ಒಂದು ಮತ್ತೆ ಬಸ್ ತೊಗೊಂಡು ನಾವು ಬಂದಿರೋದು ಒಂದು 10-15 ಮಿನಿಟ್ಸ್ 20 ಮಿನಿಟ್ಸ್ ಅಷ್ಟು ಬಸ್ ಜರ್ನಿ ಇತ್ತು. ಸೊ ಇದೂ ಅದರಷ್ಟೇ ಚೆನ್ನಾಗಿದೆ, ಬಟ್ ಅದು ಒಂಥರ ಡಿಫ್ರೆಂಟ್ ಆಗಿತ್ತು. ಇದು ಒಂಥರ ಇನ್ನೊಂದು ಶೇಡ್ ಆಫ್ ಬ್ಲೂ ಅಂತ ಹೇಳ್ಬೋದು. ಅಲ್ಲಿದ್ದೊಂದು ಶೇಡ್ ಬ್ಲೂ ಇದು ಬೇರೆ ಇತ್ತು, ಇಲ್ಲಿರೋದೊಂದು ಶೇಡ್ ಬೇರೆನೇ ಇದೆ, ಒಂದು ಡಿಫ್ರೆಂಟ್ ಆಗಿದೆ. ಇದು ಈ ಪಿಕಾಕ್ ಕಲರಲ್ಲಿ ಇರುತ್ತೆ ಈ ಶೇಡ್, ಅಷ್ಟು ಆ ಕಲರ್ ಇದು. ಇದನ್ನು ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಎಸ್ಪೆಷಲಿ ಆ ಕಲರು ಪ್ಲಸ್ ಆ ಮೌಂಟೇನ್ ಯಾವಾಗಲೂ ಕಾಂಬಿನೇಷನ್ ಸೂಪರ್ ಆಗಿದೆ ಅಲ್ರಿ?
ಹಾ, ಸೂಪರ್ ಆಗಿದೆ.
ಹಾಂ, ಎಸ್. ಸೊ ಫೈನಲಿ ಡೇ 1 ಅಲ್ಲಿ ಲಾಸ್ಟ್ ಇವತ್ತು ನಮ್ಮ ಟೂರಿಸ್ಟ್ ಅಟ್ರಾಕ್ಷನ್ ಹೋಗ್ತಾ ಇರೋದು banff gondola. Correct ಅಲ್ಲ ಹೇಳಿದ್ದು? ಯಾ, banff ಇದು ಗೊಂಡೋಲಾ ರೈಡ್ ತಗೋತಾ ಇದೀವಿ. ಲಾಸ್ಟ್ ಒನ್ ಇದು ನಾವು ಹೋಗ್ತಾ ಇರೋದು ಇವತ್ತಿದ್ದು.
ಯಪ್ಪ, ಎಷ್ಟು ಇದೆ.
ಬ್ಯಾಕ್ ಸೈಡಲ್ಲಿ ನೀವು ನೋಡ್ತಾ ಇದ್ದೀರಾ, ಹೋಗ್ತಾ ಇದೆ ಬರ್ತಾ ಇದೆ. ಸೊ ನಾವು ಇವಾಗ ಅದಕ್ಕೆ ಹೋಗ್ತಾ ಇದೀವಿ. ಮೇಲ್ ಹೋಗಿ ಮೇಲಿಂದ ವ್ಯೂ ನೋಡ್ಕೊಂಡು ಬರೋಣ ಅಂತ. Let's go.
No, but like when it's time to eat, it's gonna be like 11 o'clock.
ಸುಸ್ತಾಯ್ತು. ನಾವ್ ಆಕ್ಚುಲಿ ಇವಾಗ ಒಂದು 5100 ಫೀಟ್ ಮೇಲ್ಗಡೆ ಇದೀವಿ. ಆ್ಯಂಡ್ ಇನ್ನೊಂದೇನು ಅಂತ ಹೇಳಿದ್ರೆ, ಇಲ್ಲಿ Alberta ಏನು ಬೇರ್, ಈ ಕರಡಿಗಳೇನಿದೆ ತುಂಬಾ ಜಾಸ್ತಿ ಇಲ್ಲಿ. ಸೊ ಅಲ್ಲಲ್ಲಿ ಹಾಕಿರ್ತಾರೆ, ತುಂಬಾ ಇದೆ ಬೇರು, ಫೀಡ್ ಮಾಡ್ಬಿಡಿ, ಆಮೇಲೆ ಏನ್ ಮಾಡ್ಬೇಕು ಬೇರ್ ಬಂದ್ರೆ ಅದೆಲ್ಲ ಹಾಕಿರ್ತಾರೆ. ಆ್ಯಂಡ್ ಇವಾಗ್ಲೂ ನೀವು ನೋಡಿದ್ರಿ ಅಲ್ಲಿ ಮೌಂಟೇನ್ ಗೋಟ್ಸ್ ಎಲ್ಲ ಇದೆ. ಇಲ್ಲಿ ತುಂಬಾ ವೈಲ್ಡ್ ಲೈಫ್ ತುಂಬಾ ಇದೆ. ಸೊ ಸ್ವಲ್ಪ ಹುಷಾರಾಗಿರ್ಬೇಕು ಹೈಕಿಂಗ್ ಹೋಗೋರು, ಟ್ರೆಕ್ಕಿಂಗ್ ಹೋಗೋರೆಲ್ಲ. ಸೊ ನಮ್ಮ ಡೇ 1 ಇವತ್ತಿಂದು ಮುಗೀತು. ಸೊ ಟೋಟಲ್ ನಾವು 5 ಡೇಸ್ಗೆ ಬಂದಿರೋದು Alberta ಗೆ, ಎಸ್ಪೆಷಲಿ banff, ಜಾಸ್ಪರ್ ಮತ್ತೆ ಇಲ್ಲೊಂದು ಗ್ಲೇಷಿಯರ್ ಎಲ್ಲ ಇದೆ, ಐಸ್ ಫೀಲ್ಡ್, ಅದನ್ನ ನೋಡ್ಕೊಂಡು ಹೋಗಕ್ಕೆ. ಸೊ ಇವತ್ತು ನಾವು ಹೋಗಿದ್ದು ಒಂದು lake louise ಅಂತ, ಇನ್ನೊಂದು ಲೇಕ್ moraine lake, ಇನ್ನೊಂದು ಇವಾಗ ಇದು ಗೊಂಡೋಲಾ ರೈಡ್ ತಗೊಂಡು banff gondola ಅಂತ ಬಂದು ಅಲ್ಲಿ ಸಲ್ಫರ್ ಮೌಂಟೇನ್ ಅಲ್ಲಿ ಬೋರ್ಡ್ ವಾಕ್ ಮಾಡಿ ಬಂದಿದ್ದು. ಸೊ ಈ 3 ಅಟ್ರಾಕ್ಷನ್. ಸೊ ಟೋಟಲಿ ಏನ್ ಹೇಳ್ಬೇಕು ಅಂದ್ರೆ, ಹೋಲ್ Alberta ಏನಿದೆ ಕಂಪ್ಲೀಟ್ ಒಂಥರ ಮೌಂಟೇನ್ ಇಂದಾನೆ ಕವರ್ ಆಗಿದೆ. ಎಲ್ಲಿ ನೋಡಿದ್ರು ರಾಕಿ ಮೌಂಟೇನ್ಸ್ ಕಾಣುತ್ತೆ. ಪ್ಲಸ್ ಕೆಲವೊಂದ್ ಕಡೆ ಅಲ್ಲಿ ಸ್ನೋ ಕೂಡ ಹಾಗೆ ಅಕ್ಯುಮುಲೇಟ್ ಆಗಿದೆ. ಅಂಡ್ ನಮ್ಮ ಇವಾಗ ontario ಇರೋಷ್ಟು ಹೈ ಟೆಂಪರೇಚರ್ ಇಲ್ಲಿ ಇರೋದಿಲ್ಲ, ಒಂದ್ ಸ್ವಲ್ಪ ಕಮ್ಮಿ ಇದೆ ಅಲ್ಲಿಗಿಂತ. ಅಂಡ್ ಅಷ್ಟು ಸಮ್ಮರ್ದು ಹೀಟ್ ಫೀಲ್ ಆಗಲ್ಲ ಇಲ್ಲಿ, Because obviously ಇಲ್ಲಿ ಐಸ್ ಗ್ಲೇಷಿಯರ್ ಎಲ್ಲ ಇದೆ ಸುತ್ತಮುತ್ತ.
ಇದು ಟವರ್ ಬೀಳಲ್ಲ ನೋಡಿ ಹೆಂಗಿತ್ತಿದೆ ಅಂತ. Oh my God, it's gonna shake.
ಅದನ್ನು ನಾವು ಹೋಗ್ತಾ ಇದೀವಿ ಇನ್ನು ನೆಕ್ಸ್ಟ್ 2-3 ಡೇಸ್ ಅಲ್ಲಿ. ಸೊ ಟೋಟಲಿ ಇದು ಇವಾಗ ಗಾಂಡೋಲಾ ರೈಡ್ ಅಲ್ಲಿ ರಿಟರ್ನ್ ಇವಾಗ ಅದು ಮುಗಿಸ್ಕೊಂಡು ರಿಟರ್ನ್ ಹೋಗ್ತಾ ಇದೀವಿ. ಇನ್ನು ಹೋಗಿ ಇಲ್ಲಿ Airbnb book ಮಾಡಿದೀವಿ. ಇನ್ನು ಹೋಗಿ ಡಿನ್ನರ್ ಮಾಡಿ ಮಲ್ಕೊಳ್ಳೋದು ಅಂಡ್ ನಾಳೆಗೆ ಸ್ವಲ್ಪ ಎನರ್ಜಿ ಬೂಸ್ಟ್ ಮಾಡ್ಕೊಳ್ಳೋದು ಮತ್ತೆ. ಅಲ್ಲ reyansh, ಇವತ್ತೇನ್ ನಿಂಗೆ ಇಷ್ಟ ಆಯ್ತು ಹೇಳು?
Gondola.
ಯಾ, ಇದೇ ಇಷ್ಟ ಆಗಿದ್ದು ಅವನಿಗೆ. ಎಲ್ಲಾರ್ಗಿಂತ ಜಾಸ್ತಿ ಅವನಿಗೆ ಗೊಂಡೋಲಾ ರೈಡ್ ಇಷ್ಟ ಆಯ್ತಂತೆ. ಸೊ ಯಾ, ಇದು ಆಕ್ಚುಲಿ ತುಂಬಾ ಚೆನ್ನಾಗಿದೆ. ಇದು ಇನ್ನೂ ಹೈಟ್ ಹೋಗ್ತೀವಲ್ಲ, ಸೊ ಹಾಗಾಗಿ. ಸೊ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಇನ್ನು ನಾಳೆ ಈ ವಿಡಿಯೋ ಜೊತೆ ಮತ್ತೆ ಬರ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ
ಹಾಗೆ ಏನ್ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ ಹೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ.
ಸಿಗ್ತೀವಿ. ಅಲ್ಲಿ ತನಕ ಎಲ್ಲ ಖುಷಿಯಾಗಿ. ಟಾಟಾ, ಬಾಯ್ ಬಾಯ್.
Bye bye.
Marco.